ಕರ್ನಾಟಕ ಸ್ಟೇಟ್ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ MD Kumar ಆದ ನಾನು ತಮ್ಮಲ್ಲಿ ಕೋರಿಕೊಳ್ಳುವುದೇನೆಂದರೆ, ನಮ್ಮ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದ ಮತ್ತು Logistic Council of India, central government, ಈ ನಮ್ಮ ಮತ್ತು ಅವರ ಸಹಯೋಗದಲ್ಲಿ, ಸಹಭಾಗಿತ್ವದಲ್ಲಿ ನಮ್ಮ ಸಫಾಯಿ ಕರ್ಮಚಾರಿ ಮತ್ತು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ಸ್ನ ವಿದ್ಯಾವಂತ SLC ಪಾಸಾದ ಅಥವಾ PUC discontinue ಆದ ಅಥವಾ ಡಿಗ್ರಿ ಡಿಸ್ಕಂಟಿನ್ಯೂ ಆದ ಅಭ್ಯರ್ಥಿಗಳಿಗೆ, ಪುರುಷ ಮತ್ತು ಮಹಿಳೆಯರಿಗೆ, ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳಿಗೆ ನಾವು ಲಾಜಿಸ್ಟಿಕ್ಸ್ ಸ್ಕಿಲ್ ಕೌನ್ಸಿಲ್ ಆಫ್ ಇಂಡಿಯಾದಿಂದ ನಾವು ಪ್ಯಾಕಿಂಗು, ಸ್ಟೋರಿಂಗು ಇದ್ರ ಬಗ್ಗೆ ಒಂದು ತರಬೇತಿಯನ್ನು, ಒಂದು ತಿಂಗಳ ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸರ್ಟಿಫಿಕೇಟನ್ನು ಪಡೆದಲ್ಲಿ MNC, multinational ಕಂಪನಿಗಳು ಅವರವರ ಸಂಸ್ಥೆಗಳಿಗೆ ತಮ್ಮನ್ನು ನೇರವಾಗಿ ಆನ್ the spot ನೇಮಕ ಮಾಡಿಕೊಳ್ಳೋ ಇದಿದೆ. ಈ ತರಬೇತಿಗೆ ಪ್ಲೇಸ್ಮೆಂಟ್ ಕೂಡ ಕಡ್ಡಾಯವಾಗಿ ಕೊಡಬೇಕು ಅಂತ ನಾವು ಕಂಡೀಷನ್ ಹಾಕಿದ್ವಿ. ಅದ್ರ ಪ್ರಕಾರ ಕೊಡ್ತಾರೆ. ನಿಮ್ಮನ್ನು ಕ್ಯಾಂಪಸ್ ಇಂಟರ್ವ್ಯೂ ಥರ ನಿಮ್ಮನ್ನು ಆಯ್ಕೆಯನ್ನು ಮಾಡ್ತಾರೆ ಅಭ್ಯರ್ಥಿಗಳನ್ನು. ಈ ತರಬೇತಿ ಅವಧಿನಲ್ಲಿ 10,000, ಒಂದು ತಿಂಗಳು ತರಬೇತಿ ಕಂಪ್ಲೀಟ್ ಆದಮೇಲೆ ಯಶಸ್ವಿಯಾಗಿ ಅವರಿಗೆ, ಯಾರು ಒಂದು ತಿಂಗಳು ಪೂರ್ಣಗೊಳಿಸ್ತಾರೆ ಅವರಿಗೆ 10,000 ಸ್ಟೈಫಂಡು ಕೊಡ್ತೀವಿ. ಮಧ್ಯಾಹ್ನದೊತ್ತು ಒಂದು ಲಂಚನ್ನು ಕೊಡ್ತೀವಿ, ವರ್ಕಿಂಗ್ ಲಂಚನ್ನು. ಬೆಳಿಗ್ಗೆ ಟೀ ಕಾಫಿ, ಮಧ್ಯಾಹ್ನ 4 ಗಂಟೆ ಮೇಲೆ ಒಂದು ಟೀ ಕಾಫಿ ಕೊಟ್ಟು ನಿಮಗೆ ಎಲ್ಲ ರಿಫ್ರೆಶ್ಮೆಂಟ್ಗಳನ್ನು ನೋಡ್ಕೋತೀವಿ. ಆದ್ದರಿಂದ ತಾವು ಏನು ಆಸಕ್ತರಿರ್ತೀರಿ, ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು, ನೀವು ಬಂದು ನಮ್ಮ ನಿಗಮಕ್ಕೆ ಅರ್ಜಿಯನ್ನು ಸಲ್ಲಿಸಿ. ನಿಮ್ಮ ಮಕ್ಕಳು, ಹಿರಿಯರು ಏನಿದ್ದೀರಿ, ತಮ್ಮ ಮಕ್ಕಳು ಯಾರಾದರೂ ಇದ್ದರೆ, ಆಸಕ್ತಿ ಇದ್ದರೆ, ದಯಮಾಡಿ ನೀವು ಕೂಡ ಅವರಿಗೆ ಪ್ರೇರೇಪಿಸಿ ಅವರನ್ನು ಈ ತರಬೇತಿಗೆ ಜಾಯಿನ್ ಆಗೋದಕ್ಕೆ ತಾವು ಎಲ್ಲರನ್ನ ಕಳಿಸ್ಕೊಡ್ಬೇಕಂತ ಎಲ್ಲರಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಸರ್, ಓನ್ಲಿ ಪೌರಕಾರ್ಮಿಕ ಮಕ್ಕಳು, ಮ್ಯಾನುವಲ್ ಸ್ಕ್ಯಾವೆಂಜರ್ಸ್ ಮಕ್ಕಳಿಗೆ ಮಾತ್ರನೇ ಅದು?
ಹೌದು, ಇದು ಕರ್ನಾಟಕ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮ ಆದ್ದರಿಂದ ಇದು ನಾವು ಸಫಾಯಿ ಕರ್ಮಚಾರಿಗಳ ಮಕ್ಕಳು ಮತ್ತು ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಮಕ್ಕಳಿಗೆ ಮಾತ್ರ ಈ ತರಬೇತಿಯನ್ನು ವಿಶೇಷವಾಗಿ ಹಮ್ಮಿಕೊಂಡಿದ್ದೀವಿ.
Okay sir.